Welcome back to my channel. ಸ್ನೇಹಿತರೆ, ಕಳಶ ಪ್ರತಿಷ್ಠಾಪನೆ ಯಾವ ರೀತಿ ಮಾಡಬೇಕು ಹಾಗೂ ಕಳಶದಲ್ಲಿ ಏನೆಲ್ಲ ಹಾಕಬೇಕು ನಮಗೆ ತಿಳಿಸ್ಕೊಡಿ ಅಕ್ಕ ಅಂತಂದ್ಬಿಟ್ಟು ಸುಮಾರು ಜನ ಕಮೆಂಟ್ ಮಾಡಿದರು. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಯಾವ ರೀತಿ ನಮ್ಮ ಮನೆಯಲ್ಲಿ ಕಳಶ ಪ್ರತಿಷ್ಠಾಪನೆ ಮಾಡೋದು ಅನ್ನೋದರ ಬಗ್ಗೆ ಮಾಹಿತಿ. ತುಂಬ ಜನಕ್ಕೆ ಈಗ ಮನುಷ್ಯ ಅಂದ ಮೇಲೆ ನಮ್ಮ ದೇಹದಲ್ಲಿ, ಮನುಷ್ಯನ ದೇಹದಲ್ಲಿ ಹೃದಯ ಎಷ್ಟು ಮುಖ್ಯವೋ ನಮ್ಮ ಮನೆಯಲ್ಲಿ ದೇವರ ಮನೆ ಹಾಗೂ ದೇವರ ಮನೆಯಲ್ಲಿ ಕಳಶ ಪ್ರತಿಷ್ಠಾಪನೆ ಅನ್ನುವುದು ಕೂಡ ಅಷ್ಟೇ ಮುಖ್ಯ. ಅದರಿಂದ ಕಳಶ ಪ್ರತಿಷ್ಠಾಪನೆ ಅನ್ನೋದು ಸುಮಾರು ಜನ ತೆಂಗಿನಕಾಯಿ ಪ್ರತಿಷ್ಠಾಪನೆ ಮಾಡ್ತಾರೆ, ಕೆಲವೊಬ್ಬರು ಎಲೆಯಿಂದ ಕಳಶವನ್ನು ಇಡ್ತಾರೆ. ಇದಕ್ಕೆ ಬೇಕಾಗಿರೋದು ನಮಗೆ, ನೀವು ಸ್ಟೀಲನ್ನು ಹೊರತುಪಡಿಸಿ, ಸ್ಟೀಲ್ ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗಬೇಡಿ. ಹಿತ್ತಾಳೆ, ತಾಮ್ರ, ಬೆಳ್ಳಿ ಇದು ಯಾವುದು ನಿಮಗೆ ಅನುಕೂಲ ಆಗುತ್ತೋ ಆ ಚೊಂಬು ಇಡಬಹುದು. ಅದರ ಕೆಳಗೆ ಪ್ಲೇಟ್ ಇಡ್ತೀವಿ, ಪ್ಲೇಟು ಕೂಡ ಅಷ್ಟೇ, ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ಯಾವುದಾದ್ರೂ ಇಡಬಹುದು. ಸ್ಟೀಲನ್ನು ಯಾವುದೇ ಕಾರಣಕ್ಕೂ ನೀವು ಈ ಪೂಜೆ ವಿಚಾರದಲ್ಲಿ ಬಳಸೋದಕ್ಕೆ ಹೋಗಬೇಡಿ. ನಮಗೆ ಕಳಶಕ್ಕೆ ಕಟ್ಟೋದಕ್ಕೆ ಅರಿಶಿಣದ ಕೊಂಬು ಬೇಕು, ಹಾಗೆ ಅರಿಶಿಣ ದಾರ ಬೇಕು. ನೀವು ಬಿಳಿ ದಾರ ತಗೊಂಡು ಅರಿಶಿಣ ಹಚ್ಬಿಟ್ಟು ದಾರ ಒಂದು ಅರಿಶಿಣ ಕೊಂಬನ್ನು ತಾಳಿ ರೆಡಿಪಡಿಸ್ಕೊಳ್ಬೇಕು. ಯಾಕಂದರೆ ಕಳಶಕ್ಕೆ ನಾವು ಅರಿಶಿಣದ ಕೊಂಬಿಂದ ತಾಳಿ ಕಟ್ತೀವಿ. ಇನ್ನೂ ತುಂಬ ಜನ ತಾಳಿನೇ ಮಾಡಿಸಿ ಹಾಕ್ತಾರೆ. ತೆಂಗಿನಕಾಯಿ ಚೆನ್ನಾಗಿರುವಂಥದ್ದು ನಾವು ಕೈಗೆ ಎತ್ಕೊಂಡ್ರೆ ಅದನ್ನು ನಾವು ಈ ಥರ ಶೇಕ್ ಮಾಡಿದ್ರೆ ನೀರು ತುಂಬ ಇರಬೇಕು, ಎಲ್ಲೂ ಬಿರುಕು ಬಿಟ್ಟಿರಬಾರ್ದು. ಚೆನ್ನಾಗಿರುವಂಥ ತೆಂಗಿನಕಾಯನ್ನು ನಾವು ತಗೊಳ್ಬೇಕು. ನಮ್ಮ ಮನೆಯ ಅಭಿವೃದ್ಧಿ ಯಾವ ಥರ ಹೊಂದುತ್ತೀವಿ, ಮನೆಯಲ್ಲಿರುವವರು ಎಷ್ಟು ಸುಭಿಕ್ಷೆಯಿಂದ ಇರ್ತಾರೆ ಅನ್ನೋದು ಕಳಶ ನೋಡಿಸ್ಕೊಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಬಹಳ ಮುಖ್ಯವಾಗಿ ನಾವು ಇದನ್ನು ಪ್ರತಿಷ್ಠಾಪನೆ ಮಾಡಬೇಕು. ನೀವು ನಿಮ್ಮ ಮನೆಯ ದೇವರಿಗೋಸ್ಕರ ಕಳಶ ಪ್ರತಿಷ್ಠಾಪನೆ ಮಾಡಿ. ಪ್ರತಿಯೊಬ್ಬರಿಗೂ ಮನೆಯ ದೇವರು ಅಂತ ಇರ್ತಾರೆ, ಕುಲದೇವರು ಬೇರೆ, ಮನೆ ದೇವರು ಬೇರೆ. ಅದರಿಂದ ನೀವು ನಿಮ್ಮ ಮನೆಗೆ ಬಹಳ ಮುಖ್ಯವಾದ ಮನೆ ದೇವರಿಗೆ ಕಳಶ ಪ್ರತಿಷ್ಠಾಪನೆ ಮಾಡುವಾಗ ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಈ ರೀತಿ ಪ್ಲೇಟಲ್ಲಿ ಸಿದ್ಧಪಡಿಸ್ಕೊಳ್ಬೇಕು. ಅಕ್ಷತೆ ಬಂದುಬಿಟ್ಟು ನೀವು ತುಪ್ಪದಿಂದ ಮಾಡ್ಕೊಳ್ಬೇಕು. ಚೆನ್ನಾಗಿರುವ ಅಕ್ಕಿಯನ್ನು ಸ್ವಲ್ಪ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ತುಪ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಕ್ಷತೆ ರೆಡಿಯಾಗುತ್ತೆ. ಹಾಗೆ ನಮಗೆ ಈ ಕಳಶದಲ್ಲಿ ಹಾಕುವ ವಸ್ತುಗಳ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ನಾವು ಶುದ್ಧವಾದ ನೀರನ್ನು ತಗೊಳ್ಬೇಕು. ನೀವು ಮನೆಗೆ ಶುಕ್ರವಾರ ಕಳಶ ಪ್ರತಿಷ್ಠಾಪನೆ ಮಾಡ್ತೀರಾ ಅನ್ನೋದಾದರೆ ಗುರುವಾರ ಮನೆಯಲ್ಲಿ ಎಲ್ಲ ಸಿದ್ಧ ಮಾಡ್ಕೊಂಡಿರಬೇಕು. ಶುಕ್ರವಾರದ ದಿನ ಕಳಶವನ್ನು ತೆಗೀಬಾರ್ದು ಸ್ನೇಹಿತರೆ. ಅದರಿಂದ ನೀವು ಗುರುವಾರದ ದಿನವೇ ಎಲ್ಲ ಸಿದ್ಧಪಡಿಸ್ಕೊಂಡಿರಿ. ಅಕ್ಷತೆ ಕೂಡ ನಾವು ಅಕ್ಕಿಯನ್ನು ತುಂಬ ಶುದ್ಧವಾಗಿರುವಂಥ ಅಕ್ಕಿ ತಗೊಳ್ಬೇಕಾಗುತ್ತೆ. ಹಾಗೆ ತುಳಸಿ ದಳನ ತೆಗೆದುಕೊಳ್ಳಿ. ಸಂಜೆ ಕಾಲದಲ್ಲಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯ ಹತ್ತಿರ ಇರುವ ತುಳಸಿ ಗಿಡಕ್ಕೆ ಕೈ ಹಾಕಬಾರ್ದು. ಮನೆಯ ಹತ್ತಿರ ಅಲ್ಲ, ಎಲ್ಲೇ ಆದ್ರೂ ತುಳಸಿ ಗಿಡಕ್ಕೆ ಕೈ ಹಾಕಬಾರ್ದು. ಅದಕ್ಕೋಸ್ಕರನೇ ಬೆಳಗ್ಗೆ ಮಧ್ಯಾಹ್ನ ರೆಡಿ ಮಾಡಿಟ್ಕೊಂಡು ಸ್ವಲ್ಪ ತುಳಸಿ ಹಾಕಿ, ಹಾಗೂ ತಾಮ್ರ ಅಥವಾ ಹಿತ್ತಾಳೆದ ಒಂದು ಕಾಸು ನಮಗೆ ಒಂದು ಇದು ಬರುತ್ತೆ ಕಾಯಿನ್ನು, ಅದು ನೀವು ಹಾಕ್ಕೊಳ್ಬಹುದು. ಬೆಳ್ಳಿದು ಕೂಡ ಬರುತ್ತೆ, ಅದು ಅವರವರ ಶಕ್ತಿಯ ಅನುಸಾರ. ಹಾಗೆ 5 ಏಲಕ್ಕಿ, ಲವಂಗ ಮೊಗ್ಗಿರುವಂಥದ್ದು ತಗೊಳ್ಬೇಕು. ಲಕ್ಷ್ಮೀ ದೇವಿಗೆ ಇದು ಸುಗಂಧಭರಿತವಾದ ವಸ್ತುಗಳಾಗಿರೋದ್ರಿಂದ ಈ ವಸ್ತುಗಳನ್ನೇ ನೀವು ಹಾಕೋದ್ರಿಂದ ಮನೆಯಲ್ಲಿ ತುಂಬ ಚೆನ್ನಾಗಿ ನಾವು ಅಭಿವೃದ್ಧಿ ಕಾಣ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಏಲಕ್ಕಿ ಕೂಡ ಸ್ವಲ್ಪ ಹಸಿರಾಗಿರುವಂಥದ್ದು, ಒಣಗೋಗಿರಬಾರ್ದು, ಆ ಥರ ಇರುವಂಥ ನೋಡಿ ತಗೊಂಡು ಒಂದು 5 ತಗೊಳ್ಳಿ. ಹಾಗೆ ಮೊಗ್ಗಿರುವಂಥ ಲವಂಗವನ್ನು 3 ಅಥವಾ 5 ತಗೊಳ್ಳಿ. 1 ರೂಪಾಯಿ ಕಾಯಿನ್ ಬೇಕಾಗುತ್ತೆ ಇದರ ಜೊತೆ. ಹಾಗೆ ಪಚ್ಚ ಕರ್ಪೂರ ಕೂಡ ಬೇಕಾಗುತ್ತೆ. ಪಚ್ಚ ಕರ್ಪೂರ ಸ್ವಲ್ಪ ಪುಡಿ ಮಾಡಿ ನೀವು ಇದ್ರ ಜೊತೆ ಹಾಕಿ, ಯಾಕಂದರೆ ಈ ವಸ್ತುಗಳನ್ನೆಲ್ಲ ಸುಗಂಧಭರಿತವಾದ ವಸ್ತುಗಳು ಲಕ್ಷ್ಮೀ ದೇವಿಗೆ ಪ್ರಿಯವಾದಂಥವು. ಅದರಿಂದ ನಾವು ಇದನ್ನು ಹಾಕುವಾಗ ಪಚ್ಚ ಕರ್ಪೂರನ ಹಾಕಿದಾಗ ಯಾವುದೇ ಕಾರಣಕ್ಕೂ ಕಳಶದಲ್ಲಿರುವ ನೀರು ಕೆಡೋದಿಲ್ಲ, ಸುಗಂಧಭರಿತವಾಗೇ ಇರುತ್ತೆ. ವಾರಕ್ಕೊಮ್ಮೆ ನೀವು ಬದಲಾಯಿಸ್ಕೊಳ್ಳಿ. ಈ ಶುಕ್ರವಾರ ಪೂಜೆ ಮಾಡೋರಾದರೆ ಗುರುವಾರನೇ ಬದಲಾಯಿಸ್ಕೊಳ್ಳಿ. ಅಕ್ಕಿ ಒಂದು ಪ್ಲೇಟಲ್ಲಿ ನೀವು ತಾಮ್ರ, ಹಿತ್ತಾಳೆ, ಬೆಳ್ಳಿ ಅಂತ ಹೇಳಿದೆ, ಅದರಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಇಷ್ಟು ತಿಳಿಸಿದ್ದನ್ನು ನೀವು ಕಳಶದ ಚೊಂಬಲ್ಲಿ ಹಾಕಿಬಿಟ್ಟು ತೆಂಗಿನಕಾಯಿ ಇಡಬೇಕು. ಎಲೆಗಳು ಬಂದು 5 ಅಥವಾ 3 ನೀವು ವೀಳ್ಯದೆಲೆ ಚೆನ್ನಾಗಿರುವಂಥದ್ದನ್ನು ಇಟ್ಟು, ಇನ್ನು ಅರಿಶಿನ ಕುಂಕುಮ ಯಾವ ಥರ ನೀವು ತಿಲಕ ಇಡ್ತೀರೋ ಇಟ್ಟುಬಿಟ್ಟು ಬೊಟ್ಟನ್ನು ಇಟ್ಟು ಹೂವಿನ ಅಲಂಕಾರ ಮಾಡಿ ಒಂದು ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕಾಗುತ್ತೆ. ಈ ಕಾಯಿ ಹಾಗೂ ಅಕ್ಕಿಯನ್ನು ವಾರಕ್ಕೊಮ್ಮೆ ಬದಲಾಯಿಸಬೇಕು. ಹಾಗೆ ನೀವು ಅದರಲ್ಲಿ ಸಿಹಿ ಮಾಡಿ ಮನೆಯವರು ಮಾತ್ರ ತಿನ್ನಬೇಕು. ಕಾಯಿಯನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡಬೇಡಿ. ಅದರಲ್ಲಿರುವ ವಸ್ತುಗಳನ್ನು ನೀವು ಮತ್ತೆ ತೊಳಿಬೇಕು ಅಂದರೆ ಯಾವುದಾದ್ರೂ ತುಳಿಯದೇ ಇರುವ ಗಿಡಗಳ ಕೆಳಗೆ ಎಲೆ ಸಮೇತ ಹಾಕಿಬಿಡಿ. ಇಷ್ಟೇ ಸರಳವಾದ ವಿಧಾನ.
ಈ ಸಿಹಿ ಮಾಡಿಕೊಂಡು ಪ್ರತಿಯೊಬ್ಬರು ಮನೆಯವರೆಲ್ಲ ತಿನ್ನಿ. ಈ ಕಳಶ ಪ್ರತಿಷ್ಠಾಪನೆ ಅನ್ನೋದು ಬಹಳ ಮುಖ್ಯ. ಮನೆಯವರೆಲ್ಲ ಸುಭಿಕ್ಷೆಯಿಂದ ಇರ್ತಾರೆ ಸ್ನೇಹಿತರೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.